ರವಿ ನಾಯ್ಕೋಡಿ ಅಂತೇಳಿ. ನಾಳೆ ನಡೆದ ಸಾಮಾನ್ಯ ಸಭೆಗೆ ಅಧ್ಯಕ್ಷರು ನಮ್ಗೆ ಯಾವ ಗಮನಕ್ಕೂ ತಂದಿಲ್ಲ. ನಮಗೆ ನೋಟಿಸ್ ನೋಟಿಸ್ ಬಂದಿದೆ ನಮ್ಗೆ ಗೊತ್ತಾಗಿದ್ದು.
ಎರಡು ಎರಡು ಆಗ್ಯಾವ.
ಆದ ಕಾರಣ ನಮಗೆ ಇದು ಹೇಳಾರಕ್ಕೆ ನಮ್ಗೆ ಭಾಳ ಬೇಜಾರಾಗೈತಿ.
ಯಾರನ್ನೂ ವಿಶ್ವಾಸಕ್ಕೆ ತೆಗೆದು
ಯಾರು ಯಾರು ವಿಶ್ವಾಸ ಮೆಂಬರ್ಗೂ ಹೇಳಿಲ್ಲ, ನಮಗೂ ವೈಯಕ್ತಿಕವಾಗೂ ಹೇಳಿಲ್ಲ ಅವ್ರು. ಹಿಂಗಾಗಿ ಅವ್ರ ಮ್ಯಾಲೆ ನಮ್ಗೆ ಸ್ವಲ್ಪ ಬೇಜಾರಾಗಿ ನಾವು ಇದು ಮಾಡಿ ಸ್ಟೇಟ್ಮೆಂಟ್ ಮಾಡ್ತೀವಿ.
ಸಾಮಾನ್ಯ ಸಭೆಯಲ್ಲಿ ಹೋಗೋ ವಿಚಾರ ಮಾಡ್ತಾಯಿದ್ವಿ ಹೋಗು.
ವಾರ್ಡ್ ನಂಬರ್ ನಾಲ್ಕು ರೀ, ಪ್ರವೀಣ್ ಪೂಜಾರಿ. ಸಾಮಾನ್ಯ ಸಭೆಯಲ್ಲಿ ತೆಗೆದಿದ್ದು ವಿಷಯಗಳು ನಮಗೇನು ಗೊತ್ತಿಲ್ಲ, ನೋಟಿಸ್ ಬಂದಿದ್ದೇ ಗೊತ್ತು. ಅವ್ರು ನಿನ್ನೆ ಯಾರು ನನಗೆ ಫೋನ್ ಹಚ್ಚಿದರು, ನಾಳೆಗೆ ಇದಕ್ಕೆ ಹೌಸಿಂಗ್ ಬೋರ್ಡಿಂದು ಇದ್ರದ್ದು ಅಂಗವಿಕಲ ಚೇರಿಂದು ಎಲ್ಲ ಕೊಡೋದೈತಿ, ಸಾಹೇಬ್ರು ಬರ್ತಾರೆ, ನೀವು ಬರ್ರಿ ಅಂದೆ, ಪೂರ್ವಭಾವಿ ಸಭೆ ಮಾಡೋಣ ಅಂತಂದ್ರಿ ಇವತ್ತು. ಇಷ್ಟು ಗೊತ್ತು ನಮ್ಗೆ.
ಮತ್ತು ಪೇಪರ್ದಾಗ ವಿಶ್ವಾಸ ತೊಗೊಂಡೇವೆ ಅಂತ ಹೇಳ್ತಾರಲ್ಲ ರೀ ಎಲ್ಲ ಸಾಮಾನ್ಯ ಸಭೆ ನೀವು.
ಇಲ್ಲ, ನಾ ಹೇಳಿದ್ನಿ.
ವಾರ್ಡ್ ನಂಬರ್ ಹತ್ತು ಅಬ್ದುಲ್ ರೆಹಮಾನ್ ಚೌಧರಿ. ಈ ಸಾಮಾನ್ಯ ಸಭೆ ಮೀಟಿಂಗ್ ಅಂತೂ ಯಾವ ವಿಷಯ ನಮಗೆ ಮುಟ್ಟಿಸಿಲ್ಲ. ಅದಕ್ಕಿಂತ ಮೊದಲಂತೂ ಏನೂ ತಿಳಿಸಿಲ್ಲ ಅವ್ರು, ಈ ಸಬ್ಜೆಕ್ಟ್ ಆ ಸಬ್ಜೆಕ್ಟ್ ಅಂತೇಳಿ. ನಿನ್ನೆ ಫೋನ್ ಹಚ್ಚಿದ ಮೇಲೆ ಅಷ್ಟೇ ಗೊತ್ತು ನಮಗೆ. ಅದಕ್ಕೆ ಸ್ವಲ್ಪ ಬೇಜಾರಾಗಿ ನಾವು ಈ ಇದು ಮಾಡ್ತಾ ಇದ್ದೀವಿ.
ಹೌದು, ಇದು ನಿಮ್ದು.
Press conference.
ನಾವೇನು ಯಾರಿಗೂ ಯಾರಿಗೂ ಒತ್ತಾಯ ಪೂರ್ವಕವಾಗಿ ಇಲ್ಲಿ ಬಂದಿಲ್ಲ, ಯಾರಿಗೂ ವಿಶ್ವಾಸಕ್ಕೆ ತೊಗೊಂಡಿಲ್ಲ ಅವರು, ಎದಕ್ಕೂ ವಿಶ್ವಾಸಕ್ಕೆ ತೊಗೊಂಡಿಲ್ಲ. ಒಂದು ಎರಡು ಸಾಮಾನ್ಯ ಸಭೆ ಅದು. ಎರಡು ಸಾಮಾನ್ಯ ಸಭೆ ಆದ್ರೆ ಹಿಂದಿದ್ದ ಅಧ್ಯಕ್ಷರುಗಳು ಏನು ಮಾಡ್ತಿದ್ರು, ಎಲ್ಲ ಸರ್ವ ಸದಸ್ಯರನ್ನು ಕರೆದು ಇಂತಿಂಥ ಅಜೆಂಡಾದಾಗ ಇಂತಿಂಥ ವಿಷಯಗಳನ್ನು ಪ್ರಸ್ತಾವನೆ ಹಾಕ್ತೇವೆ, ನಿಮ್ಮ ಏನ್ರಿ ಇದ್ರೆ ಹೇಳ್ರಿ ಅಂತ ಹೇಳಿ ಕಿಸಿಂದ ಅಧ್ಯಕ್ಷರುಗಳು ಕೇಳ್ತಿದ್ರು. ಈ ಅಧ್ಯಕ್ಷರು ಕೇಳೋದಿಲ್ಲ, ಹೇಳೋದಿಲ್ಲ, ಸರ್ವಾಧಿಕಾರಿ ಧೋರಣೆಯನ್ನು ನಡೆಸಿಬಿಟ್ಟಾರ ಅವರು. ತಮ್ಮ ಮನವಲ್ಲಂತೆ ಅಜೆಂಡಾ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ ಇವ್ರಿಗೆ. ಮತ್ತು ಇವ್ರು ಏನು ಹೇಳ್ತಾರೆ, ಎಜುಕೇಟೆಡ್ ಇವರು, ಒಬ್ಬರು ಒಬ್ಬರು ಕಲ್ತಂಥ ವ್ಯಕ್ತಿಗಳು, ಅವ್ರು ಕಲೀಲಾರದವರೇ ಪಾಡು ಅನ್ಸಕತ್ತೈತಿ ನಮ್ಗೆ. ಯಾಕಪ್ಪ ಅಂದ್ರೆ ಅವ್ರು ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ಎಲ್ಲರನ್ನೂ ಹೊಂದಾಣಿಕೆ ಮಾಡಿಕೊಂಡು ಏನೇ ಒಂದು ಸಣ್ಣದಿರಲಿ ದೊಡ್ಡದಿರಲಿ ಎಲ್ಲರನ್ನೂ ಕರಿತಿದ್ರು ಅವರು. ಅವ್ರಿಗೆ ಎಷ್ಟೇ ಬೈದರೂ ಕೂಡ ಅವರು ಮನಸ್ಸಿಗೆ ಹಚ್ಕೊಳ್ಳಾರ್ದೆ ಹೊಳ್ಳಿ ಪ್ರತಿ ಉತ್ತರ ಕೊಡದೆ ಅಧಿಕಾರವನ್ನು ನಿಭಾಯಿಸಿಕೊಂಡು ಹೋಗ್ಯಾರಲ್ಲ, ಅವರಿಗೆ ನಾ ತುಂಬ ಹೃದಯದ ಅಭಿನಂದನೆ, ಮೂರು ಮಂದಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ವಿಶ್ವಾಸಕ್ಕೆ ತಗೊಂಡು ಇವರು ಒಳ್ಳೆಯ ನಮ್ಮ ಬಸವನ ಬಾಗೇವಾಡಿ ಪಟ್ಟಣದ ಹೆಂಗೆ ನಮ್ಮ ಸಚಿವರು ರಾಜ್ಯದಲ್ಲಿ ಬಸವನ ಬಾಗೇವಾಡಿ ಕ್ಷೇತ್ರವನ್ನು ರಾಜ್ಯದಲ್ಲಿ ಗುರುತಿಸಿ ನಾವು ಗುರುತಿಸ್ಯಾರ, ನಾವು ಕೂಡ ಪುರಸಭೆಯನ್ನು ಇಡೀ ನಮ್ಮ ಜಿಲ್ಲೆಯಲ್ಲಿ ಅತಿ ಉನ್ನತ ಸ್ಥಾನಕ್ಕೆ ಒಯ್ಬೇಕಾದ್ರೆ ನಮ್ಮೆಲ್ಲ ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತೊಗೊಂಡ್ರೆ ಅವ್ರ ಬೆನ್ನೆಲುಬಾಗಿ ನಾವು ಇನ್ನಾದರೂ ನಿಂದಿರ್ತೇವೆ. ಅದನ್ನು ಬಿಟ್ಟು ನೀವು ಇಲ್ಲ ಸಲ್ಲದವ್ರನ್ನ ಕರ್ಕೊಂಡು ಕೇಸಿನ ಕೂತು ಟೈಮ್ ಪಾಸ್ ಮಾಡಿ ಎಲ್ಲಿ ವಾಡಿಗಡ್ಡಾಡದೆ ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ ಚಿಂತನೆ ಮಾಡದೆ ಕರಿಬೇಕ್ರಿ, ಸರ್ವ ಸದಸ್ಯರನ್ನ ಕರಿಬೇಕು. ಕರೆದು ಏನೇನು ಮಾಡೋನು, ಒಬ್ಬೊಬ್ಬರ ಬಳಿ ಒಂದೊಂದು ಥರ ವಿಚಾರ ಇರ್ತಾವೆ. ಒಬ್ಬರೇ ಒಬ್ಬರೇ ಸರ್ವಾಧಿಕಾರಿ ಧೋರಣೆ ತೋರಿಸ್ಬಾರ್ದು ಅಂತ ಹೇಳಕತ್ತೀನಿ ನಮ್ಮ ಮೇಡಮರಿಗೆ. ಮೇಡಮರ ಸರ್ವಾಧಿಕಾರಿನೇ ಧೋರಣೆ ತೋರ್ಸಕತ್ತಿರಲ್ಲ, ಎಲ್ಲರಿಗೆ ಈಗ ಹತ್ತು ಹನ್ನೊಂದು ಮಂದಿಗೆ ನೀವು ಬೇಸರ ಆಗಿರಿ ಅಂದ್ರೆ ಹನ್ನೊಂದು ಆಡಳಿತ ಪಕ್ಷದವ್ರಿಗೆ ಬೇಸರ ಆಗಿರಿ ನೀವು. ನಿಮಗೆ ವಿರೋಧ ಪಕ್ಷದವ್ರು ಬೇಕಾಗ್ಯಾರ ಏನು ಹೆಂಗೆ? ವಿರೋಧ ಪಕ್ಷದವ್ರನ್ನೇ ಹಿಡ್ಕೊಂಡರೆ ಅಭಿವೃದ್ಧಿ ಮಾಡಿರಿ, ನಾವು ಅದಕ್ಕೂ ನಿಮಗೆ ಬೆಂಬಲ ಕೊಡ್ತೇವೆ.
ನಮಗೇನು ಬೇಕು? ಅಭಿವೃದ್ಧಿ ಬೇಕು. ನಮ್ಮ ಸಾರ್ವಜನಿಕರಿಗೆ ಏನು ತೊಂದರೆ ಆಗಕತ್ತದ? ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಪ್ಪ ಅಂದ್ರೆ, ಹಿಂದೆಯೇ ಕರಿಬೇಕಂತೇಳಿ ಒಂದು ಎಂಟು ದಿವಸ ಹಿಂದೆ ಅದನ್ನು ನಿರ್ಣಯ ಮಾಡಿದ್ದೇವೆ. ಅದು ಯಾಕೋ ಏನೋ ಸ್ವಲ್ಪ ತಡವಾಯಿತು. ಅದಕ್ಕೆ ಏನಪ್ಪ ಅಂದ್ರೆ, ಈಗ ಪುರಸಭೆಯಲ್ಲಿ ಏಪ್ರಿಲ್ ಎರಡರಿಂದ ಏನು ಅಧಿಕಾರವನ್ನು ಸ್ವೀಕ ಸ್ವೀಕಾರ ಮಾಡ್ಕೊಂಡಾರ ಜಗದೇವಿ ಅಕ್ಕ ಗುಂಡಳ್ಳಿ ಅವರು. ಅವರು ಮೊದಲು ಏನು ಈಗ ಆಡಳಿತ ಕೊಟ್ಟಾರ, ಸಂಜು ಕಲ್ಯಾಣ ಅನ್ನಪೂರ್ಣ ಕಲ್ಯಾಣಿ ಅವರು ಆಡಳಿತ ಕೊಟ್ಟಾರ, ಮತ್ತು ಲಕ್ಷ್ಮೀಬಾಯಿ ಬೆಲ್ಲದವರು ಆಡಳಿತ ಕೊಟ್ಟಾರ, ರೇಣುಕಾ ರೇಣುಕಾ ಬೆಕನಾಳ್ ಅವರು ರೇಖಾ ಬೆಕನಾಳ್ ಅವರು ಆಡಳಿತ ಕೊಟ್ಟಾರ.
ರೇಖಾ ರೇಖಾ.
ಅವ್ರು ಆಡಳಿತ ಕೊಟ್ಟಿದ್ದು ನಾವು ಮೆಚ್ಚುಗೆ ಪಡ್ತೇವೆ ಇವತ್ತಿನ ದಿನ ನೆನೆಸ್ಬೇಕಾಕ್ಕದ. ಯಾಕಪ್ಪ ಅಂದ್ರೆ ಒಳ್ಳೆಯ ಒಂದು ಆಡಳಿತ, ಒಂದು ಏನೇ ಕೆಟ್ಟದ್ದು ಬರಲಿ ಒಂದು ಒಳ್ಳೇದು ಬರಲಿ, ಸರ್ವ ಸದಸ್ಯರನ್ನು ತಮ್ಮ ವಿಶ್ವಾಸಕ್ಕೆ ತಗೊಂಡು ಕಾರ್ಯವೈಖರಿಗಳನ್ನು ಮಾಡ್ತಿದ್ದರು. ಅವ್ರನ್ನ ಎಷ್ಟು ವರ್ಷ ಆದರೂ ಕೂಡ ಅಂಥ ಅಧಿಕಾರ ಯಾರೂ ಕೊಡುವ ಸಾಧ್ಯತೆ ಆಗೋದಿಲ್ಲ ಅಂತ ಕಿಶಿಂದ ಸಾಬೀತಾಗಕತ್ತದ. ಈಗ ಈಗ ಯಾಕೆ ಸಾಬೀತಾಗಕತ್ತದಪ್ಪ ಅಂದ್ರೆ, ಈಗ ಈಗ ಯಾಕೆ ಸಾಬೀತಾಗಕತ್ತದಪ್ಪ ಅಂದ್ರೆ, ಈಗ ಮೊನ್ನೆ ತಾನೇ ಏನು ಏಪ್ರಿಲ್ ಎರಡನೇ ತಾರೀಕಿಗೆ ಏನು ಕುರ್ಚಿಯನ್ನು ಏರ್ತಕ್ಕಂಥ ಸೋದರಿ ಜಗದೇವಿ ಗುಂಡಳ್ಳಿ ಅಕ್ಕರು ಯಾವ ಸರ್ವ ಸದಸ್ಯರಲ್ಲಿ ಏನು ಪತ್ರಿಕೆ ಒಳಗೆ ಸ್ಟೇಟ್ ಏನು ಹೇಳಿಕೆಗಳನ್ನ ಕೊಡ್ತಾರಲ್ಲ, ಸರ್ವ ಸದಸ್ಯರು ನನಗೆ ಅಣ್ಣ ತಮ್ಮರ ಸಮಾನ, ನಾ ಎಲ್ಲರನ್ನೂ ಅಣ್ಣ ತಮ್ಮದವರು ಮತ್ತು ಪುರಸಭೆ ಉಪಾಧ್ಯಕ್ಷರನ್ನು ನನ್ನ ಸೋದರನಂತೆ ನೋಡಿಕೊಂಡು ವಿಶ್ವಾಸಕ್ಕೆ ತೊಗೊಂಡು ಪಟ್ಟಣದ ಪುರಸಭೆಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಾಕತ್ತೀನಿ ಅಂತ ಕಿಶಿಂದ ಏನು ಹೇಳಿಕೆ ಕೊಡ್ತಾರ, ಅದೆಲ್ಲ ಸುಳ್ಳು ಹೇಳಿಕೆಯನ್ನು ಕೊಡಬಾರ್ದು.
ಹೋಗಿರಿ ಮುನ್ಸಿಪಾಲ್ಟಿಗೆ? ಹಾಂ, ಮಾತಾಡ್ತೀನಿ ಅಂದ್ರೆ ಮಾತಾಡ್ತೀನಿ ಅಂದ್ರೆ.
ಹಂಗೆಲ್ಲ ಯಾ ಯಾ ಸುಮಾರು ಹನ್ನೊಂದು ಮಂದಿ ಸದಸ್ಯರದೇವೆ ಇಲ್ಲಿ. ಹನ್ನೊಂದು ಮಂದಿ ಸದಸ್ಯರನ್ನ ಯಾರನ್ನೂ ವಿಶ್ವಾಸಕ್ಕೆ ತಂದಿಲ್ಲ. ನಮ್ಮದೇ ಪಕ್ಷ, ಇನ್ನುಳಿದ ಪಕ್ಷ ಬಿಡ್ರಿ, ಬೇರೆ ಪಕ್ಷ ಬಿಡ್ರಿ, ಆದ್ರೆ ನಾವು ನಾವು ಬಹುಮತ ಇದ್ದಂಥ ಪಕ್ಷದವ್ರನ್ನೇ ಅವ್ರು ವಿಶ್ವಾಸಕ್ಕೆ ತಗೊಳ್ಳಿಲ್ಲಪ್ಪ ಅಂದ್ರೆ ಇವರು ಅಧಿಕಾರ ಯಾವ ರೀತಿ ಅಧಿಕಾರ ಮಾಡ್ತಾರ?
उद्या आ गया उद्या कुठे जाओ उद्या उद्या नहीं दुकान में
ಅದು ನಾನು ನಾನು ಪತ್ರಿಕೆ ಒಳಗೆ ಪ ಬಂದವ್ರಿಗೆ ಕ ಬಂದಿದ್ದು ನೋಡಿ ನಾನು ಅವ್ರಿಗೆ ಕೇಳ್ತೇನೆ.
अभी नहीं.
ಯಾ ಇಲ್ಲಿ ಹನ್ನೊಂದು ಮಂದಿ ಸರ್ವ ಸದಸ್ಯರು ನಾವು ಸುಮಾರು ಒಂದು ಇಪ್ಪತ್ತು ದಿವ್ಸ ಹಿಂದೆ ಇದನ್ನು ಮಾಡ್ಬೇಕಂತ ಮಾಡಿದ್ದೇವೆ ಮಾಡಿದ್ದೇವಲ್ರಿ.
ವಾರ್ಡ್ ನಂಬರ್ ಹತ್ತೊಂಬತ್ತರ ಮಾಜಿ ಅಧ್ಯಕ್ಷ ನಾವು ಸಂಜು ಕಲ್ಯಾಣಿ ಅಂತ. ನಮ್ಮ ಹೆಣ್ಮಕ್ಳು ಈಗ ಹಾಲಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು.
ಸದಸ್ಯ
ಈ ಕಳೆದ ಒಂದು ಸಭೆ ನೂತನವಾಗಿ ಅಧ್ಯಕ್ಷ ಆದಂಥ ಜಗದೇವ್ ಗುಂಡಳ್ಳಿ ಅವರು ಆದ ನಂತರ ಒಂದು ಸಭೆ ಕರೆದು ಅವಾಗ ಜಿ ಬಿ ಮೀಟಿಂಗ್ ತೆಗಿತೇವೆ, ನಿಮ್ಗೆ ಏನು ವಿಷಯ ಇದೆ ಹೇಳ್ಬೇಕಂತಂದು. ನಾವು ಊರಲ್ಲಿ ಇದ್ದಿಲ್ಲ ಅವಾಗ, ಯಾ ಏನಿಲ್ಲ ತೆಗೀರಿ ಅಂತಂದಿದ್ದೆವು. ಅದಾಗಿಂದ ಯಾವುದೇ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡೋದಾಗಲಿ ಅಥವಾ ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕಾಗಲಿ, ಯಾವುದೇ ಆಗಲಿ ಪುರಸಭೆ ಸಂಬಂಧಪಟ್ಟಂಥ ಕೆಲಸಕ್ಕೆ ನಮ್ಮ
ಹಾಂ, ತಗ್ಸಿನಮ್ಮ, ಅವ್ರು ಹೇಳಿದ್ನಲ್ಲ.
ಪತ್ನಿ ಸದಸ್ಯೆ ಅನ್ನಪೂರ್ಣ ಕಲ್ಯಾಣಿಯವರಿಗೆ ಗಮನಕ್ಕೆ ಯಾವುದೇ ವಿಷಯ ಅವ್ರ ಪರವಾಗಿ ನಮಗೂ ಸಹಿತ ಹೇಳಿಲ್ಲ ಅನ್ನೋಂಥ ನಮ್ಮದು ಆಪಾದನೆ.
ಒಂದು ಅರ್ಧ ತಾಸು ಕೊಡ್ತೆ.
ಅಷ್ಟು ನಾವು ಪತ್ರಿಕೆ ಒಳಗೆ
ಪತ್ರಿ ಪತ್ರಿಕೆ ಒಳಗರೆ ಹಿಂಗೆ ಕೊಟ್ಟು ವಿಶ್ವಾಸಕ್ಕೆ ತೊಗೊಂಡಿಲ್ಲ
ಎಲ್ಲ ಸದಸ್ಯರನ್ನು ಉಪಾಧ್ಯಕ್ಷರನ್ನು ಎಲ್ಲರನ್ನು ನಾವು ವಿಶ್ವಾಸ ತೊಗೊಂಡೇವೆ ಅಂತಂದ್ರೆ ನಮ್ಮನ್ನಂತೂ ವಿಶ್ವಾಸ ತೊಗೊಂಡಿಲ್ಲ ಅನ್ನೋಂಥದ್ದು ಮಾತು ಸತ್ಯ.
ಸುಳ್ಳು.